ನಿಮ್ಮ ತಂಗಿಯನ ಮನೆ ತಾಣೆ ತಂತಲ್ಲೇ ನಿಮ್ಮ ತಂಗಿ ಅಂತ ಅಮ್ಮ? ತಂಗಿ ಅಲ್ಲ, ಹಾಂ, ಎಕ್ಕಯ್ಯ. ಹ್ಞೂ, ಅವಳು ಎಕ್ಕಯ್ಯ, ಅಕ್ಕಯ್ಯ ಅಲ್ಲ ಎಕ್ಕಯ್ಯ. ಹ್ಞೂ, ಅಕ್ಕಯ್ಯ ಅಂತ ಹೇಳ್ಕೆ ಮಕ್ ನಾಚಿಕೆ ಆಗುತ್ತೆ ನನಗೆ. ಅವಳು ಅಕ್ಕಯ್ಯ ಅಂತ ಅವಳು. ಹ್ಞೂ, ಅವಳು ಸೀಮೆಗಿಲ್ದಾಳು. ಅಕ್ಕಯ್ಯ ಏನು? ಹ್ಞೂ, ಡಾಕ್ಟ್ರ್ ಅಂತಲ್ಲೇ ಮಗಳು. ನೋಡಮ್ಮ, ಡಾಕ್ಟ್ರ್ ಆಗೈತಲ್ಲ ತಾಯಿ. ಹ್ಞೂ, ಅಲ್ಲ ಡಾಕ್ಟ್ರು ಅಂತೀಯ, ಆಗ್ಯಾವಳಂತೆ ಡಾಕ್ಟ್ರು. ಹ್ಞೂ, ಎಲ್ಲಾರನ್ನೂ ಕರ್ಕ ಕರ್ದು ಕರ್ದು ಓಡಾಡ್ತಾಳೆ, ಕರೆದು ಎಲ್ಲಾರನ್ನೂ ಬರ್ರಿ ಬರ್ರಿ ಅಂತ ಹೇಳಿ ನಮ್ಮನ್ನು ಕರಿಯಲ್ಲ. ಹ್ಞೂ, ಅಯ್ಯೋ ಏನು ಮಾಡಿದ್ರೆ ಏನಕ್ಕೆ ಬಂದಂತಾಗ ಮಗಳು. ಹ್ಞೂ, ಅಲ್ಲ ಇನ್ನೂ ಮದುವೆ ಮಾಡಿಲ್ಲ ನೋಡಲ್ಲಿ, ಅದು ಹೆಂಗೈತಿ, ಮುದ್ದು ಬಾಣಾಗೈತಿ. ಹ್ಞೂ, ಅಂದರೆ ವಯಸ್ಸಾಯ್ತಲ್ಲಿ ಮತ್ತು ಡಾಕ್ಟ್ರು ಓದಿ ಮದುವೆ ಆಗ್ಬೇಕಂದ್ರೆ ವಯಸ್ಸೋಗಿ ಆಗುತ್ತೆ. ಹ್ಞೂ, ಡಾಕ್ಟ್ರು ಓದಿ ಡಾಕ್ಟ್ರ್ ಕೆಲಸ ತಾಣೈತಂದ್ರೆ ಹ್ಞೂ ಅರವತ್ತು ಲಕ್ಷಕ್ಕೇನೋ ಅಂತೆ ಮನೆ ತಾಂಡಿರೋದು, ಅಂತ ಮನೆ ಅಂತೆ, ಹೊಸ ಮನೆ ಅಂತ ಹಂಗೇನೆ ತಾಂಡಿರೋದು. ಯಾವ್ದೋ ನಾವು ನೋಡಿಲ್ಲ. ಹಾಂ, ನಾವು ಅವ್ರನ್ನ ಮಾತಾಡ್ಸಲ್ಲ ಕಣಕ್ಕ, ನಾನು ಇದ್ದಿದ್ದಂಗೆ ಹೇಳ್ತೀನಿ, ಮಾತಾಡ್ಸಲ್ಲ. ಹ್ಞೂ, ನಾವು ಬಿಡಿಸ್ಕೊಂತೀವಿ, ಒಂದು ಆರು ತಿಂಗಳು ಟೈಮ್ ಕೊಟ್ಟಿದ್ದೀವಿ ಇರೋಕ್ಕೆ, ಬಿಡತ್ತ ಅವರೇ ಇರ್ಲೇಳು ಅಂತೇಳಿ ಇವಾಗ ಅವ್ರ ಮುಖಾಂತರ ಕೊಡ್ಸಿರೋದು, ಬೇರೆ ಯಾರೂ ಅಲ್ಲ ನಮ್ಮ ಐದ್ನಾನೇನೆ. ಹ್ಞೂ, ಅಂತಾಗೇನೆ ಯಾರ್ತು ಇರಲಿಲ್ಲ. ಹಾಂ, ನಾವೇ ಕೊಟ್ಟಿರೋದು ಇವಾಗ ಅವನಿಗೆ ದುಡ್ಡ. ಹೌದೇನು? ಹ್ಞೂ, ಅದಕ್ಕೆ ಇರಲಿ ಅಂತ ಅಲ್ಲೇ ಒಂದು ಎರಡು ದಿನ. ಹ್ಞೂ, ಹಿಂಗಳಮ್ಮ ಹಿಂಗೈತೆ ಅಂದಮೇಲೆ ಏನು ಮಾಡೋಕ್ಕಾಗಲ್ಲ ಕಣಮ್ಮ. ಅವ್ನಿಗೆ ಯಾತು ಇರಲಿಲ್ಲ, ಎಲ್ಲ ನಾವು ಕೊಟ್ಟಿದ್ದೀವಿ ದುಡ್ಡಿವ ಬ್ಯಾಂಕಿಗೆಲ್ಲನ ನಾವು ಕಟ್ಬಿಟ್ಟು ಬಿಡು ಇರಲಿ, ಅದಕ್ಕೆ ಇವನೇ ಇರಲಿ ಅವಳು ಅಂತೇಳಿ ಕೈ ಬಿಟ್ಟಿದ್ದೀವಿ. ಅವನ ಮುಖಾಂತರ ಇವಾಗ ಕೊಡ್ಸಿರೋದು. ಹ್ಞೂ, ನಾವು ಕಟ್ಟಿರಿ ಸುಮ್ಮನೆ ಇವಾಗ ಅನುಮಾನ ಬರುತ್ತೆ ಅಂತೇಳಿ ನಾವು ದುಡ್ಡು ಕಟ್ಟಿ ಅವನಿಗೆ ಕೊಡ್ಸಿರೋದು. ಹ್ಞೂ, ಅವನ್ನ ಅದಕ್ಕೆ ಬಿಡತ್ತೆ ಇದ್ರು ಇರ್ಲೇಳು ಅಂತೇಳಿ ಸ್ವಲ್ಪ ದಿನದ ಮಟ್ಟಿಗೆ ಬಿಟ್ಟಿದ್ದೀವಿ. ಆಮೇಲೆ ಹೋಗ್ತೀವಿ. ಇವಾಗ ಸದ್ಯಕ್ಕೆ ಐತಲ್ಲ ಮನೆ, ಅದಕ್ಕೆ ಏನು ತಲೆ ಕೆಡಿಸ್ಕೊಂಬಂಗಿಲ್ಲ ನಾವೇನು. ಹ್ಞೂ, ಹಂಗೆ ಬಿಡತ್ತೆ ಯಾವ್ದಾನ ಒಟ್ಟಿನಲ್ಲಿ ನೆಮ್ಮದಿಯಾಗ ಇದೀವಲ್ಲ ಅಂತೇಳಿ ನಮ್ಗೆ ಯಾವ ಆಸೆ ತಗೊಂಡು ಏನು ಮಾಡ್ತೀವಿ, ನೆಮ್ಮದಿ ಮುಖ್ಯ ಅಂತೇಳಿ ನೆಮ್ಮದಿಯಾಗ ಇದೀವಿ. ನೆಮ್ಮದಿ ಮುಖ್ಯ. ಹ್ಞೂ, ನೆಮ್ಮದಿಯಾಗಿರ್ಬೇಕು. ಏನಿದ್ರೆ ಏನಕ್ಕೆ ಬಂದು ನಂಗೆ ಹೇಳು. ಹ್ಞೂ, ಏನು ಹಿಡ್ಗುರ್ದ ಟೈಮಿಗೆ ಸರಿ ಮದುವೆ ಮಾಡ್ಬೇಕು, ಮುದ್ಗೋಣ ಆಗತ್ತಕನ ಇಕ್ಕೆ ಬಾಡ್ದು. ಹ್ಞೂ, ಅವ್ರು ರಾಶಿ ದಪ್ಪ ಆಗ್ತಾ ವಯಸ್ಸಿಗೆ ವಯಸ್ಸಾಗ್ತಾ ವಯಸ್ಸಾಗ್ತೀವ, ತಿನ್ಕೊಂಡು ಉಂಡ್ಕೊಂಡು ಎಮ್ಮೆ ಸೀಮೆ ಸಾದಂಗೆ ಆಗ್ತವೆ, ನೋಡಕ್ಕೆ ಸರ್ ಬರಲ್ಲ. ಟೈಮಿಗೆ ಸರಿಯಾಗಿ ಮದುವೆ ಮಾಡಬೇಕು. ಏನು ಮಾಡಿರಿ ಏನಪ್ಪ ನಂಗೆ ಡಾಕ್ಟ್ರ್ ಆಗಲಿ ಇಂಜಿನಿಯರ್ ಆಗಲಿ. ಹ್ಞೂ, ಯೋಟೆ ಓದ್ಲಾಳೆ ಹೆಣ್ಮಕ್ಳನ್ನ ವಯಸ್ಸಿಗೆ ಸರಿಯಾಗಿ ಮದುವೆ ಮಾಡಬೇಕು. ನಾನು ಅತ್ಯಂ ತಾಯಿ ನಮ್ಮ ಅಮ್ಮನಿದವ ನಮ್ಮ ಶಿವನಿದ್ದ ಬೇಗ ಮಾಡಿಬಿಟ್ಟೆ ನಾನು, ಯಾರ ಮಾತು ಕೇಳಲಿಲ್ಲ. ಹಾಂ, ಎಲ್ಲಾರು ಏ ಬಿಡು, ಏನು ಒಬ್ಳೆ ಮಗಳು ಇನ್ನೊಂದಲ್ಲಿ ಒಬ್ಬ ಮಗಳಂದ್ರೆ ತಲೆ ಆಗಲ್ಲ ಜಂತಿ ಆಗಲ್ಲ ಅಂತೇಳಿ ನಾನು ಮಾಡಿಬಿಟ್ಟು. ಹ್ಞೂ, ಜಲ್ದಿನ ಮದುವೆನ. ಹ್ಞೂ, ಬಿಡಲಿಲ್ಲ ಬಿಡು ನಾನು. ಮಾಡ್ಬೇಕಂದ್ರೆ ಟೈಮಿಗೆ ಸರಿಯಾಗಿ ನಾವು ಅಷ್ಟೇ ನೋಡು, ನಮ್ಮ ಏಳ್ದ ಮಾಡೀವಿ. ಹ್ಞೂ, ಅವಳ್ದು ಗಗನಿಗೆ ಹೋಲಿಸ್ಕೊಂಡ್ರೆ ನಮ್ಮ ಅಮ್ಮಣಿನ ಸಣ್ಣಾಳು, ನಾವೇ ಮುಂದಾಗ ಮಾಡಿದ್ದು ಮದ್ವೆನ. ಹ್ಞೂ, ಮುಂದಾಗ ಆಗ್ಬಿಡ್ತು ನಮ್ಮ ಅಮ್ಮಣಿ ಮದ್ವೆನೆ ನಮ್ಮ ದೀಪ ಮುಂದೆ. ಏ ವಯಸ್ಸು ಸರಿಯಾಗಿ ಮಾಡಬೇಕು. ಯೋಟೆ ಡಾಕ್ಟ್ರ್ ಆಗಲಿ ಹೇಳು. ಹ್ಞೂ, ನಾನು ಡಾಕ್ಟ್ರ್ ಆಗಿದ್ದೀನಿ ಅಂತೇಳಿ ಮುದ್ದು ಬಣಾಗತಕ ಇದ್ರೆ ಏ ತೆಗಿ ಅಂತ ಕೆಲಸದಾಗಿದ್ದಾರೆ ಅಂದ್ರು ಮಾಡ್ಕೊಂಡು ಹೋಗಲ್ಲ ಈಗೇನು. ಹ್ಞೂ, ಚೆನ್ನಾಗಿರ್ಬೇಕು ಅಂತಾರೆ. ಚೆನ್ನಾಗಿ ಇಟ್ಕೊಂಡು ಹೋದ್ರೆ ಯಾರನ್ನ ಮಾಡ್ಕೊಂತಾರೆ. ವಯಸ್ಸು ಹೋದ್ಮೇಲೆ ಮಾಡಬಾರ್ದು ಹೆಣ್ಣು ಹುಡುಗರ್ದ. ಹ್ಞೂ ಹ್ಞೂ ಟ ವಯಸ್ಸು ಸರಿಯಾಗಿ ಮಾಡಬೇಕು. ಇವಳು ನೀ ಆಗ್ಲಲ್ಲ ಇಲ್ಲ ಆಸೆ ಹೋಗ್ಬೇಕಾದ್ರೆ ನೀನು ಹಂಗೆ ಇರೋದಕ್ಕೆ ನಿನ್ನ ಮದುವೆ ಆಗ್ದಿಲ್ಲದಕ್ಕೆ ನಮ್ಮ ಮಗಳು ಮದುವೆ ಮಾಡಿಲ್ಲ ಅಂತೇಳಿ ಎಲ್ಲಾರು ತಗೊಂಡು ಮುದ್ಬಾಣ ಆಗತ್ತಕ್ಕ ಇಕ್ಕೊಂಡವಳೆ ಮಗಳನ್ನ ಹಂಗೆ ಹಿಂಗೆ ಮದುವೆ ಮಾಡಿಲ್ಲ ಅಂತೇಳಿ ಎಲ್ಲಾರು ತಗೋ ಹೇಳ್ಕೊಂತಾಳಂತೆ. ಹಾಂ, ಇವಳಿಗೆ ಯಾಕೆ ಬೇಕು ಕೇಳಮ್ಮ, ಯಾಕೆ ಬೇಕು ಕೇಳು. ನಾನು ಮದುವೆ ಆಗ್ದಂಗನ ಇರ್ತೀನಿ, ಮದುವೆ ಆದನ ಆಗ್ತೀನಿ, ಆಗ್ದಂಗನ ಇರ್ತೀನಿ. ಯಾವಳಿಗೇನು ಬೇಕು ಬಾರಮ್ಮ. ಹ್ಞೂ ಮಾತಾಡ್ತಾರೆ, ಯಾವಳ ಸುಮ್ಮನೆ ಮಾತಾಡ್ತಾರೆ. ಏಯ್ ನಾನು ನಿನ್ನೆ ನಂಬಲಿಲ್ಲ. ಹ್ಞೂ ನಾನೇ ನಿನ್ನಂದ್ನಿ. ಹಾಂ, ಗೊಂಬೆಲನ್ ಮಗಳು ಅನಿ ಅಂತ ನಾನು ಅಂದೇನೆ ನಾನು ನಾನು ಏನು ನಿನ್ಗೆ ಹೇಳಲಿಲ್ವಲ್ಲ, ನಾನು ನಿನಗೆ ಹೇಳಲಿಲ್ಲ. ಒಟ್ಟೂರಿ ಹ್ಞೂ ಒಟ್ಟೂರಿ ಮಾತಾಡ್ತಾರೆ. ಹ್ಞೂ ಇನ್ನು ದುಡ್ಡು ಕೊಡ್ತಾಳಲ್ಲ ಅಪ್ಪ ಅಮ್ಮಗೆ ಅಂತ ಹೇಳಿ ಒಟ್ಟೂರಿ. ಹ್ಞೂ ಒಟ್ಟೂರಿ ಪಡ್ಕೊಂಡ್ರೆ ಹಿಂಗೆ ಹೋಗೋದೆ. ಒಟ್ಟೂರಿ ಪಡೋರು, ಅಸೂಯೆ ಪಡೋರು ಯಾವತ್ತೂ ಯಾರು ಉದ್ಧಾರ ಆಗಲ್ಲ. ಹ್ಞೂ ನಾನು ನಾಳೆ ನೋಡಿದ್ದೀನಿ. ಹ್ಞೂ ಅಸೂಯೆ ಪಡೋರು ಒಬ್ರು ನೋಡು ಒಟ್ಟೂರ್ ಕಮರಂತೂ ನಿಜವಾಗ್ಲೂ ದೇವ್ರಾಣಗೂ ಉದ್ಧಾರ ಆಗಲ್ಲ. ಹ್ಞೂ ಹಾಳಾಗಿ ಹೋಗ್ತಾರೆ. ಏ ಅಮ್ಮಯ್ಯ ನಿನ್ನ ಅಲ್ಲ ಅಂದಿದ್ದು. ಹ್ಞೂ ನಾವು ಯಾರ ಬಗ್ಗೆನ ಮಾತಾಡ್ತಿದ್ವಿ, ಹೋಗಿ ಸುಮ್ಮನೆ. ನೀನು ಮಾತಾಡಬೇಡ, ನಿನ್ಗೇನು ಗೊತ್ತಿಲ್ಲ, ಗೊತ್ತಿಲ್ದಲೇ ಮಾತಾಡಬೇಡ. ಹಾಂ, ಇವಳು ಎಂಥವಳು ಅಂತಂದರೆ ಎಷ್ಟು ಹೊಟ್ಟೆ ಉರ್ಕಿ ಗೊತ್ತೇ, ನನ್ನ ಮಗಳು ಡಾಕ್ಟ್ರ್ ಆಗಿರೋದಕ್ಕೆ ಸಹಿಸ್ಕೊಂಬಲ್ಲ, ಅಷ್ಟು ಹೊಟ್ಟೆ ಉರ್ಕೊಂಡು ಮಾತಾಡ್ತಾಳೆ. ಮುದ್ಗೊಣಾಗತ್ತ ಕೈಗೆ ನನ್ನ ನಮ್ಮ ಇಷ್ಟನೇ, ನನ್ನ ಮಗಳು ನಾವು ಹಂಗೆ ಇಕ್ಕೆಂಬ್ತೀವಿ, ಮದ್ವೆನೇ ಮಾಡಲ್ಲ. ಹ್ಞೂ ಏನಿವಾಗ ನನ್ನ ಮಗಳು ನನ್ನ ಮನೆಯಾಗಿರ್ತಾಳೆ. ಹ್ಞೂ ಅಷ್ಟೇನೆ, ನನಗೆ ಎಲ್ಲ ಅವಳೆ ಅಂತ ಹೇಳಿ ನಾವು ಹೆಂಗೋ ಇಕ್ಕೆಂಬ್ತೀವಿ, ಮದುವೆ ಆಗದಿದ್ರೊಟ್ಟೆ ಏನು ಹೆಂಗ ಆಗುತ್ತೆ. ಹ್ಞೂ ನೀನೇನು ಹೇಳ್ಬೇಕು ಅದನ್ನ? ನಾವು ಮದುವೆ ಮಾಡ್ತೀವ ಬಿಡ್ತೀವ, ನಿನಗೆ ಯಾಕೆ ನನ್ನ ಮಗಳ ಸುದ್ದಿ? ಮದುವೆ ಮಾಡೋ ಸುದ್ದಿ ಅಲ್ಲ, ನಿನಗೆ ಯಾಕೆ? ಯಾಕತ್ತೆ ಯಾಕೆ ಗಲಾಟೆ? ಅಲ್ಲ, ನಾವು ಹೆಣ್ಣು ಹುಡುಗರಿಗೆ ವಯಸ್ಸು ಸರಿ ಮದುವೆ ಮಾಡಬೇಕು ಅಂತೇಳಿ ನಾವು ನಮ್ಮ ಪಾಡಿಗೆ ನಾವು ಮಾತಾಡ್ತಿದ್ರೆ ಇವಳಿಗೆ ಯಾಕಪ್ಪ ಸುಮ್ಮನಿರ್ಬೇಕು. ಹಾಂ, ನಮ್ಮ ಪಾಡಿಗೆ ನಾವೇನೋ ಮಾತಾಡ್ತಾ ಇದ್ವಿ, ನನ್ನೇ ಅಂದಿದ್ದು ಅಂತ ಬರ್ತಾರಲ್ಲ. ಮತ್ತೇನು ನಿನ್ನೊಂದಿಲ್ಲ. ಹ್ಞೂ ಏನಾನ ನಿನ್ನಂದ್ರೆ ಮಾತಾಡಬೇಕು, ಏನಾನ ನಿನ್ನಂತೆ ನಿನ್ನೇನ ಹೇಳ್ದೆ? ಹಾಂ ಹೇಳು. ಹ್ಞೂ ಅಲ್ಲ, ನಮ್ಮ ಅತ್ತೆ ಏನಾನ ನಿನಗೇನಾನ ಹೇಳ್ತೇನೆ ಹೇಳು. ನಿನಗೊಂದು ಮಾತು ಹೇಳಿಲ್ಲ, ಸುಮ್ಮನೆ ನೀನು ಮಾತಾಡಬೇಡ ನೋಡಿ, ಹೇಳಿರ್ತೀನಿ. ಹ್ಞೂ ಓ ಮಾತಾಡ್ತಾಳೆ ಬರೀ ಮಾತು ಮಾತು. ಓ ಮಾತಾಡಬೇಡ ನೋಡು. ಏಯ್ ಯಾವಳೆ ನೀನು? ನೀನು ಯಾವಳು? ಮುಚ್ಕೊಂಡು ಬಿದ್ದಿರೋದ್ ಕಲಿ. ಅವಳು ನಿಮ್ಮ ಅತ್ತೆ ಯಾಕೆ ಹೇಳ್ಬೇಕು? ನನ್ನ ಮದುವೆ ಆಗೋ ಸುದ್ದಿ ಕಟ್ಕೊಂಡು ಅವಳಿಗೆ ಏನಾಗಬೇಕು? ನನ್ನ ಮದುವೆ ಆಗನ ಆಗ್ತೀನಿ, ಆಗ್ದಂಗನ ಇರ್ತೀನಿ. ನೀ ಅವಳಿಗೆ ಯಾಕೆ ಹೊಟ್ಟೆ ಉರಿ? ಹ್ಞೂ ಹೊಟ್ಟೆ ಉರಿಗೆ ಮಾತಾಡ್ತಾಳೆ ಬಿಡ್ರ ಮತ್ತೆ ಹೋಗ್ಲಿ ಸುಮ್ಕಿರ್. ನಿಮ್ಮನ್ನೆಲ್ಲ ಮಾತಾಡಿದ್ದು ನಾವೇ ಆತ ಮಾತಾಡ್ತಿದ್ವಿ. ಹ್ಞೂ ಇವಾಗ ಅಲ್ಲ ಅಕ್ಕ, ನಮ್ಮ ಮನೆ ನಾನು ಯಾವಾಗಾದ್ರೂ ಯಾರಾದರೂ ಓಡಾಡ್ಯಾರ ಅಂದ್ರೆ ಸಾಕು. ಹ್ಞೂ ನಮ್ಮ ಮನೆಯಾಗ್ಲಾರ ಹಂಗೆ ಅಂತಿದ್ದು ಆತ್ಕನಾಗ್ಲಿ. ಹ್ಞೂ ಅಯ್ಯೋ ಹೆಣ್ಣು ಹುಡುಗರು ಮದುವೆ ಮಾಡ್ಬೇಕು, ಮದುವೆ ನಾ ಮಾಡ್ತೀವಿ, ನಿಮ್ಗೆ ಯಾಕೆ ಅದೆಲ್ಲನ? ಇನ್ನೆರಡು ವರ್ಷ ಇರ್ಲೇಳು ನನ್ನ ಮಗಳು, ನನ್ನ ಮನೆಯ ದುಡಿತಾಳೆ. ಹ್ಞೂ ಇರ್ಲೇಳು ಇರ್ಲೇಳೆ ಇರ್ಲೇಳು. ಹ್ಞೂ ನಿನ್ನಂಗೆ ಚಿಕ್ಕ ವಯಸ್ಸಿಗೆ ಮದುವೆ ಮಾಡಿ ಅವ್ರ ಮನೇನು ಹಾಳು ಮಾಡಿ ಆ ಹುಡುಗಿ ನೆಮ್ಮದಿನೂ ಹಾಳು ಮಾಡಲ್ಲ. ಚಿಕ್ಕ ವಯಸ್ಸಿಗೆ ಮದುವೆ ಮಾಡಿ ಹುಡುಗಿಗೇನು ಗೊತ್ತಾಗ್ತಿರ್ಲಿಲ್ಲ, ಅಲ್ಲೆಲ್ಲ ಗುದ್ದಾಡ್ಕೊಂಡು ಜಗಳ ಮಾಡ್ಕೊಂಡ್ ಬಂದು ಇಲ್ಲಿ ತಿರ್ಗಾ ಗುದ್ದಾಡಿ ಅಲ್ಲಿ ಕಳಿಸ್ತಲ್ಲ, ಆಗ ಹಂಗೆ. ಹ್ಞೂ ನಾವು ಅದಕ್ಕೆ ಮಾಡಕ್ಕೆ ಹೋಗಲ್ಲ. ಹ್ಞೂ ಅವ್ರಿಗೆಲ್ಲ ಜೀವನದ ಅನುಭವ ಏನು ಅಂತೇಳಿ ಅರ್ಥ ಆಗ್ಬೇಕು, ಕಷ್ಟ ಸುಖ ಎಲ್ಲ ಅರ್ಥ ಆಗ್ಬೇಕು. ಅಲ್ಲಿವರೆಗೂ ನಾವು ಮದುವೆ ಮಾಡಲ್ಲ. ಇವಾಗೇನು ಅರ್ಥ ಆಗುತ್ತೆ ನನ್ನ ಮಗಳಿಗೆ? ನಾನು ನಾನು ಇವಾಗ ಮಾಡ್ತೀನಿ, ನಾವು ಯಾವ ಬೇಕಾದ್ರೂ ಮಾಡ್ತೀವೇನು, ಯಾವ ಅಳ್ತಾಗೇನು ಹೇಳಿಸ್ಕೊಂಡು ನಾವು ಮದುವೆ ಮಾಡ್ಬೇಕಂಬೋದೇನಿಲ್ಲ. ಅಯ್ಯೋ ಬಿಡ್ರಿ, ನೀವು ನೀವು ಯಾವಾಗನ ಮಾಡ್ಕೊಳ್ರಿ, ನಮ್ಗೆ ಯಾಕೆ? ಹ್ಞೂ ನಮ್ಮ ಅತ್ತೆನ ಅನ್ಬೇಡ್ರಿ. ಏನು ಅಂದಿಲ್ಲ ಕಣೆ ನಿಮ್ಮ ಅತ್ತೆನೋ. ಹ್ಞೂ ನಾವ್ಯಾಕೆ ನಿಮ್ಮ ಮತ್ತೆ ನಂಬಕ್ಕೆ ಹೋಗ? ನಿಮ್ಮ ಮತ್ತೇನಂದ್ರೆ ನಮ್ಗೇನು ಬರೋದೈತೆ? ನಾವು ಸುಮ್ಮನೆ ಹೋಗ್ತಾ ಇರ್ತೀವಿ, ಸುಮ್ಮನೆ ಇರಲ್ಲ. ಹ್ಞೂ ನಾನು ಬಿಡು, ಮಾತಾಡಬಾರ್ದು ಮಾತಾಡಬಾರ್ದು ಅಂತ ಸುಮ್ಮನಿದ್ದೀನಿ. ಏನು ಹೆಣ್ಮಕ್ಳದು ವಯಸ್ಸು ಸರಿಯಾಗಿ ಮದುವೆ ಮಾಡಬೇಕು, ವಯಸ್ಸು ಸರಿಯಾಗಿ ಮತ್ತೆ ಮಾಡೋದು. ಹ್ಞೂ ವಯಸ್ಸು ಮೀರಿ ವಯಸ್ಸು ಮೀರ್ಲೇಳಿ ಏನು? ಹ್ಞೂ ಎಷ್ಟು ವಯಸ್ಸು ಹೇಳಿ, ಎಷ್ಟು ವಯಸ್ಸು ಮದುವೆ ಮಾಡ್ಬೇಕು ಹೇಳಿ? ಅದೇ ಅಯ್ಯಮ್ಮನ ಲೆಕ್ಕಾಚಾರಕ್ಕೆ ಹದಿನೆಂಟು ವರ್ಷಕ್ಕೆ ಮದುವೆ ಮಾಡಬೇಕು. ಹ್ಞೂ ಹದಿನೆಂಟು ವರ್ಷಕ್ಕೆ ಮದುವೆ ಮಾಡಿದರೆ ಯಾವಾಗ ಚೆನ್ನಾಗಿರ್ತಾರೆ. ಹ್ಞೂ ನಾನು ಇನ್ನೂ ಇನ್ನೂ ಎರಡು ವರ್ಷ ಆಗಲ್ಲ. ನಾನು ಚೆನ್ನಾಗಿ ದುಡ್ಡು ನಮ್ಮ ಅಪ್ಪನ ಅಮ್ಮನೆಲ್ಲ ಸಾಕಿ ಇವಾಗ ನಾವೆಲ್ಲ ಇದು ಮಾಡೇ ನಾವು ಆ, ನಾನು ಮದುವೆ ಆಗೋದು. ಅದೇನು ಮಾಡ್ಕೊಂತೆ ಮಾಡ್ಕೆ, ನಾನು ಆಗಲ್ಲ ಮದುವೆನ. ಹ್ಞೂ ನೀನೇನು ಮುಂದೆ ನಿಂತ್ಕೊಂಡು ಮಾಡ್ತೀಯ? ಏನು ಖರ್ಚು ಕೊಡ್ತೀಯ? ಏನು ಖರ್ಚು ಕೊಡಾಳು ಹೇಳಕ್ಕಿಲ್ಲ. ಹ್ಞೂ ಏ ನನಗೆ ಮದುವೆ ಆಗಬೇಕು ಅಂತ ಹೇಳಿ ಆಗ್ಲೆಲ್ಲ ಹೇಳ್ತೀಯ. ಆವಾಗಲೂ ಮಾಡ್ತಾರೆ, ಹದಿನೆಂಟು ವರ್ಷಕ್ಕೆ ಮಾಡ್ತಾರೆ, ಮೂವತ್ತು ವರ್ಷಕ್ಕೆ ಮಾಡ್ತಾರೆ, ಯಾರು ಕಂಡವ್ರೆ? ಸುಮ್ಮನೆ ಇರಬೇಕು. ನಿನ್ನ ಮಗಳಿಗೆ ಮೂವತ್ತು ವರ್ಷ ಆಗೈತೆ, ಇನ್ನೂ ಒಂದು ಗಂಡನೂ ಬಂದಿಲ್ಲ. ಹಾಂ ಅವಳಿಗಿನ್ನೇನು ಯಾರು ಮದುವೆ ಮಾಡ್ಕೊಳೋ ಅಲ್ಲಿ ಹೋಗು. ಹ್ಞೂ ನೀನು ಹಿಂಗೆ ಇಕ್ಕೊಂಡಿರೋದು ಹಿಂಗೆ ಇಕ್ಕೊಂಡ್ರೆ ಹಿಂಗೆ ಇಕ್ಕೊಂತಾರೆ ಬಿಡು, ನಿನ್ಗೆ ಯಾಕಿ? ಓಹೋ ಏ ಅವಳು ಇವತ್ತು ಡಾಕ್ಟ್ರ್ ಆಗ್ಯಾವಳಿ, ಕೆಲ್ಸಕ್ಕೆ ಬರ್ದಾಳಲ್ಲ. ಹ್ಞೂ ಕೆಲ್ಸಕ್ಕೆ ಬರ್ದಂಗೆ ಏನು ಮನೆಗೆ ಕುಕ್ಕೊಂಡಿಲ್ಲ ಅವಳು. ಹ್ಞೂ ಕೆಲ್ಸಕ್ಕೆ ಬರ್ದಂಗೆ ಮನೆಗೆ ಕುಕ್ಕೊಂಡಿದ್ರೆ ಬಿಡಪ್ಪ, ಯಾರು ಬರಲ್ಲ ಅನ್ಬೋದಾಗಿತ್ತು. ಅವಳು ಇವತ್ತು ಈಗ ಕೊಟ್ರು ಯಾವ್ದಾಕ್ ಮಾಡ್ಕೊಂಡು ಹೋಗ್ತಾರೆ ಅವರೇನೆ ಬಿಡು, ಒಬ್ಳೆ ಮಗಳು, ಏನು ಇನ್ನೊಂದು ಎರಡು ದಿನ ಬಿಟ್ಟು ಮದುವೆ ಮಾಡಿದ್ರೆ ಆಯ್ತು ಅಂತೇಳಿ ಸುಮ್ಮನೆ ಇದ್ದಾರೆ. ಹ್ಞೂ ಇನ್ನೊಂದು ಎರಡು ದಿನ ಬಿಟ್ಟು ಮಾಡೋಣ ಅಂತೇಳಿ ಅವರೇ ಸುಮ್ಮನೆ ಆಗ್ಯಾರ ಕಣಿ. ಹ್ಞೂ ನಿನ್ಗೆ ಏನಕ್ಕೆ ಬೇಕು, ಸುಮ್ಮನೆ ಇರೋದ್ ಕಲಿ. ಹ್ಞೂ ನಿಂದೆ ಎಷ್ಟೈತೆ ಅಷ್ಟು ನೋಡ್ಕೊಂಡು ಸುಮ್ಮನೆ ಮಾತಾಡ್ತಾಳೆ ಬಾಯಿಗೆ ಬಂದಂಗೆ. ಹ್ಞೂ ನಿಂದೇನೈತೆ ಅಷ್ಟು ನೋಡ್ಕೆ, ಆ ಬಾಯಿಗೆ ಬಂದಂಗೆ ಮಾತಾಡೋದಲ್ಲ ನೀನು, ನಿಂದೇನೈತೆ ಅದು ನೋಡ್ಕೇಳಿ. ಹ್ಞೂ ನಿನ್ನ ಮನೆ ಹಂಗೈತೆ, ನಿನ್ನ ಮ ನಿನ್ನ ಮಗ್ ಯಾರೇ ಹೆಣ್ಣು ಕೊಡಾರು? ಹಾಂ ನಿನ್ನ ಮಗ್ ಯಾರೂ ಹೆಣ್ಣು ಕೊಡ್ತಿರ್ಲಿಲ್ಲ. ಓ ದೊಡಮ್ಮ, ನೀನು ಹಿಂಗೆಲ್ಲ ಮಾತಾಡಬೇಡ ಅಕ್ಕ, ನಮಗೆ ಬರೀ ಹಿಂಗೆ ಕಣಕ್ಕ, ನಾವು ಚೆನ್ನಾಗಿರೋದು ನೋಡಿ ಸಹಿಸ್ಕೊಂಬಿಲ್ದಾರೆ ಇಲ್ಲಲ್ಲ. ಹ್ಞೂ ನನ್ನ ಮಗ್ ಯಾಕೆ ಹೆಣ್ಣು ಕೊಡ್ತಿರ್ಲಿಲ್ಲ, ಮಸ್ತ ಕೊಡಾರು. ಹ್ಞೂ ನಾವು ಏನು ಈ ಹುಡುಗೇನಾಗೈತೆ ಇಂಥ ಒಳ್ಳೆ ಹೆಣ್ಣು ತಂದಿದ್ದೀನಿ ಅಂದರೆ ನಾನು. ಹ್ಞೂ ನಾವೆಲ್ಲ ಮಾತಾಡ್ಬೇಡ ದೊಡಮ್ಮ ನೀನು. ಇವಳಾದ್ರೆ ಮಾತಾಡ್ಬೋದು ಕಂಡಾರ ಬಗ್ಗೆ, ಇನ್ನೂ ಇದ್ದಾರೆ ಯಾರು ಮಾತಾಡಂಗಿಲ್ಲ. ಅಲ್ಲ ನೋಡಿ ಇಷ್ಟೈತೆ. ಓ ನಡಿಯಮ್ಮ. ಅಲ್ಲ ನೋಡ್ ದೊಡಮ್ಮ, ನಾನು ಏನೇನು ಮಾತಾಡಿಲ್ಲ, ನಮ್ಮ ಪಾಡಿಗೆ ನಾವು ಹೋಗ್ತಿದ್ರೆ ಆಗ್ಲೆಲ್ಲ ಏನು ಮಾತಾಡ್ತಾಳೆ ಅಂಕ್ಲು ಮಾತಾಡ್ತಾಳೆ. ಹ್ಞೂ ಮಗಳಿಗೆ ಮದುವೆ ಮಾಡಬೇಕು ಅಂತ ನಾವು ಮಾಡ್ತೀವಿ. ಹ್ಞೂ ನಾ ಮದುವೆ ಮಾಡೋಕ್ಕೂ ಇವಳಿಗೂ ಏನಿದು, ಸುಮ್ಮನೆ ಇರ್ಬೇಕು ಮುಚ್ಕೊಂಡು. ಬಿಡ್ರತ್ತ ಹೋಗ್ಲಿ, ಸುಮ್ಕಿರಮ್ಮ, ಸುಮ್ಕಿರತ್ತೆ ಸುಮ್ಕಿರತ್ತ, ಹೋದ್ರು ಹೋಗ್ಲಿ. ಯಾತ ಅವ್ರ ಯಾತ ಮಾತಾಡ್ಯಾರ, ನೀವು ಯಾತ ಮಾತಾಡ್ಯಾರ, ಹಂಗೆ ಹೊತ್ತು ಗ್ರಾಚಾರ ಕೆಟ್ಟಾಗ ಬಂದ ಕಣ್ಣು ದೆವ್ವ ಆಗ್ತಾ ಅಂತಾರಲ್ಲ, ಅವಾಗ ಅಂದ್ರೆ ಕಷ್ಟ, ಹ್ಞೂ ಅಂದ್ರೆ ಕಷ್ಟ. ಏನು ಮಾಡೋಕ್ಕಲ್ಲ, ಚೆನ್ನಾಗಿದ್ದಾಗ ಏನು ಕಮ್ಮಲ್ಲಾಗ ಒಂದು ಇಟ್ಟು ಕೆಟ್ಟ ಬಂದಾಗ್ಲೇ ಬಿಡ್ರತ್ತ. ನನ್ನ ಮಗಳು ದುಡಿ ದುಡ್ಡು ಕೊಡ್ತಾಳೆ ಎಂಬ ಹೊಟ್ಟೆ ಕಿಚ್ಚಿಗೆ ಯಾವ ರೀತಿ ಮಾಡ್ತಾಳೆ. ಹ್ಞೂ ಮಾತಾಡ್ತಾ ಇದ್ದಾಳೆ ನೋಡ್ರಿ ಈ ರೀತ. ಹ್ಞೂ ಮದುವೆ ಮಾಡಬೇಕು, ಮದುವಾಣ ಆಗ್ಯಾವಳೆ, ಇವಳು ಮದುವೆ ಆಗಲ್ಲ ಹಂಗೆ ಹಿಂಗೆ ಅಂತ ಯಾವ ರೀತಿ ಮಾತಾಡ್ತಾ ಇದ್ದಾಳೆ ನನ್ನ ಮಗಳ ಬಗ್ಗೆ. ಹ್ಞೂ ಅಲ್ಲ ಈಗ ಕೊಟ್ಟರು ಮಾಡ್ಕೊಂಡು ಹೋಗ್ತಾರೆ, ನಾವು ಒಬ್ಳೆ ಮಗಳು. ಇನ್ನೊಂದೆರಡು ದಿವಸ ಈಗ ಮನೆ ಮೇ ಮನೆ ತಗೊಂಡಿದ್ದೇವ್ರೆ, ಅರವತ್ತು ಲಕ್ಷಕ್ಕೆ ಮನೆ ತಗೊಂಡಿದ್ದೀವಿ, ಕಟ್ಟಿರೋ ಅಂಥ ಮನೆ, ದೊಡ್ಡ ಮನೆನೇ ಚೆನ್ನಾಗೈತೆ. ಮನೆ ತಗೊಂಡಿದ್ದೀವಲ್ಲ, ಅದೊಂದು ಸ್ವಲ್ಪ ಸಾಲ ಐತೆ. ಆ ಸಾಲ ಎಲ್ಲನ ಹಿಂಗೆ ಎಲ್ಲರ ಹತ್ರ ಸ್ವಲ್ಪ ಸ್ವಲ್ಪ ಇಸ್ಕೊಂಡಿದ್ದೀವಿ, ಅದನ್ನೆಲ್ಲ ತೀರಿಸಿ ಇನ್ನೂ ಮಾಡಲ್ಲ ನಾವು. ಹ್ಞೂ ಏನು ಇರೋಳು ಒಬ್ಳೆ ಮಗಳು, ಏನು ಇವಾಗೇನು ಚಿಕ್ಕ ವಯಸ್ಸಿಗೆ ಯಾರು ಮದುವೆ ಮಾಡಲ್ಲ ಹೆಣ್ಮಕ್ಳದ. ಹ್ಞೂ ಇಪ್ಪತ್ತೈದು ಮೂವತ್ತು ವರ್ಷಕ್ಕೆ ಎಲ್ಲರೂ ಮದುವೆ ಮಾಡೋದು. ಈಗ ಅವಳಿಗೆ ಇಪ್ಪತ್ತೇಳು ವರ್ಷ. ಇಪ್ಪತ್ತೇಳು ವರ್ಷ ಆದರೆ ಇನ್ನೂ ಇರ್ದ್ರು ಇರ್ಲೇಳು. ಹ್ಞೂ ಮೂವತ್ತು ವರ್ಷಕ್ಕೆ ಮಾಡೋಣ ಏನು ಮದುವೆ ಮಾಡ್ಕೊಂಡು ಹೋಗ್ತಾರೆ ಅವಳಿನ. ಅವಳು ಸಣ್ಣ ಕೆದಳೆಯಿಂದ ದಪ್ಪ ಇಲ್ಲ ಏನಿಲ್ಲ, ಏನು ವಯಸ್ಸು ಹೋಗಿರೋರ್ ಥರ ಕಾಣಿಸಲ್ಲ ಏನಿಲ್ಲ. ಇನ್ನೂ ಹೆಂಗೆ ಮಾತಾಡ್ತಾಳೆ ಅವಳಿಗೆ ಯಾಕೆ ಬೇಕು, ಸುಮ್ಮನೆ ಇರಬೇಕು. ಹ್ಞೂ ನನ್ನ ಮಗಳು ಡಾಕ್ಟ್ರ್ ಆಗಿರೋದು ನೋಡಿ ಸಹಿಸ್ಕೊಂಬಕ್ಕಾಗ್ತಿಲ್ಲ ಈ ರೀತಿಯನ್ಗೆ. ನೋಡ್ತಾ ಇರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.